Haveri ಶಹರ ಪೊಲೀಸ್ ಠಾಣೆಯಲ್ಲಿ ಬೈಕ್ ಕಳ್ಳತನ ಬಂಧನ. haveri ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗುತ್ತಿರುವ ಮೋಟಾರ್ ಬೈಕ್ ಕಳ್ಳತನಕ್ಕೆ ಸಂಬಂಧಿಸಿದಂತೆ ವಿಶೇಷ ತಂಡವನ್ನು ರಚನೆ ಮಾಡಿ ವಿವಿಧ ಆಯಾಮಗಳಲ್ಲಿ ಕಾರ್ಯಾಚರಣೆ ಕೈಗೊಂಡು ದಿನಾಂಕ 14/1/2025ರಂದು ಮೋಟಾರ್ ಸೈಕಲ್ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಒಬ್ಬ ಅಪ್ಪು ತಂದೆ ಬಸವಣ್ಣಪ್ಪ ನಾಗೇನಹಳ್ಳಿ, ವಯಸ್ಸು 35, ಸಾಕಿನ್ ಕವಲೆತ್ತು, ತಾಲೂಕು ರಾಣೆಬೆನ್ನೂರು, ಜಿಲ್ಲೆ haveri ಎಂಬುವನನ್ನು ದಸ್ತಗಿರಿ ಮಾಡಿ ಅವನಿಂದ haveri ಶಹರ, ಬ್ಯಾಡಗಿಪಟ್ಟಣ, ರಾಣೆಬೆನ್ನೂರು ಶಹರ, ದಾವಣಗೆರೆ ಶಹರ ಹಾಗೂ ಇತರೆ ಜಿಲ್ಲೆಗಳಲ್ಲಿ ಕಳ್ಳತನ ಮಾಡಿದ್ದ ಒಟ್ಟು 16 ಮೋಟಾರ್ ಸೈಕಲ್ಗಳನ್ನು ಅಂದಾಜು 5,15,000 ರೂಪಾಯಿಗಳ ಮೌಲ್ಯ ಹೊಂದಿದ್ದ ವಾಹನಗಳನ್ನು ಜಪ್ತಿಪಡಿಸಿಕೊಂಡು ಆರೋಪಿತನನ್ನು ಮಾನ್ಯ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಇದರಿಂದ haveri ಶಹರದ 7 ಮೋಟಾರ್ ಬೈಕ್ ಕಳ್ಳತನ ಪ್ರಕರಣಗಳು, ಬ್ಯಾಡಗಿಪಟ್ಟಣದಲ್ಲಿ 1 ಮೋಟಾರ್ ಸೈಕಲ್ ಪ್ರಕರಣ, ರಾಣೆಬೆನ್ನೂರು ಶಹರದಲ್ಲಿ 2 ಮೋಟಾರ್ ಸೈಕಲ್ ಪ್ರಕರಣಗಳು ಮತ್ತು ತುಮಕೂರು ಜಿಲ್ಲೆ ತಿಲಕ್ ನಗರ ಪಾರ್ಕ್ ಪೊಲೀಸ್ ಠಾಣೆಯ 1 ಪ್ರಕರಣ ಪತ್ತೆಯಾಗಿದ್ದು, ಉಳಿದ ಮೋಟಾರ್ ಸೈಕಲ್ಗಳ ಕುರಿತು ತನಿಖೆ ಮುಂದುವರೆದಿದೆ. ಈ ಕಾರ್ಯಾಚರಣೆಯನ್ನ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಅಂಶುಕುಮಾರ್ IPS ಅವರ ಮಾರ್ಗದರ್ಶನದಲ್ಲಿ ಸಂತೋಷ್ ಕೆ ಪವಾರ್ ಅವರ ತಂಡದಲ್ಲಿ haveri ಶಹರ ಪೊಲೀಸ್ ಠಾಣೆಯ PSI Mantesh MM, ತನಿಖಾಧಿಕಾರಿ SK Soltur, PSI PDRR, PSI BG Dodmani, PSI ಮತ್ತು ಸಿಬ್ಬಂದಿ ಜನರಾದ MG Ereshimi, SG Vadnikoppa, Kuberappa Lamani, KB Mudiyamnavar, Muthappa Lamani, MK Nadaf, Channabasappa BR, Neelakantha Lingaraju, MS Menasakkanavar, Shankar Lamani, Chandrakant LR, ಇತರೆ ಠಾಣಾ ಸಿಬ್ಬಂದಿ ಹಾಗೂ ತಾಂತ್ರಿಕ ಸಿಬ್ಬಂದಿ ಜನರಾದ ಮಾರುತಿ ಹಾಲಬಾವಿ ಮತ್ತು ಸತೀಶ್ ಹಾಗೂ ಮಾರುಕಟ್ಟೆ ಸಿಬ್ಬಂದಿ ಜನರು ಪತ್ತೆ ಕುರಿತು ಶ್ರಮಿಸಿರುತ್ತಾರೆ. ಈ ಪತ್ತೆ ಕಾರ್ಯದ ಬಗ್ಗೆ ಮೇಲಾಧಿಕಾರಿಗಳು ಶ್ಲಾಘಿಸಿ ಬಹುಮಾನವನ್ನು ಕೂಡ ಘೋಷಿಸಿದ್ದಾರೆ.
ಇರೋದನ್ನ ನಾವೇನು ಕೇಳಿಲ್ಲ, ಕ್ವೆಶನ್ ಏನು ಕೇಳಿಲ್ಲ. ನಮ್ಮ ಮುಖ ನೋಡಿದ ತಕ್ಷಣ ಅವ್ರು ಏನಿದೆ, ನಮ್ಮಲ್ಲಿ ಏನ್ ಕ್ವೆಶನ್ಸ್ ಇದೆ ಅಥವಾ ನಮ್ಮಲ್ಲಿ ಏನ್ ಡೌಟ್ ಇದೆ ಅದನ್ನ ನೋಡಿದ ತಕ್ಷಣ ಕರೆಕ್ಟಾಗಿ ಹೇಳಿದ್ರು.
ನಾನೇನು ಹೇಳಿಲ್ಲ, ಅವರಿಗೆಲ್ಲ ಹೇಳಿ 99% ಏನು ಹೇಳಿದ್ದಾರೆ ಎಲ್ಲ ಕರೆಕ್ಟ್ ಇದೆ.
ನನ್ನ ಮಗನ ಆರೋಗ್ಯ ಸರಿ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನ್ನ ಮಗ ಚೆನ್ನಾಗಾಗಿದ್ದಾನೆ. ಆ ಉದ್ದೇಶಕ್ಕೆ ಬಿಡ್ದಂಗೆ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ.
ಪರಿಹಾರ ಪಡೆದ.